ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vastu ವೀಕ್ಷಕರಿಗೆ Anagha Vastu ವೀಕ್ಷಕರಿಗೆ mahesh kumar ಮಾಡುವ ನಮಸ್ಕಾರಗಳು. ನಮ್ಮ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ಈಗ ನಮ್ಮ ವೀಕ್ಷಕರಿಗಾಗಿ ನಾನು ವಿಶೇಷವಾಗಿ ಈ ವಿಚಾರವನ್ನ ತೆಗೆದುಕೊಂಡು ಬರ್ತಾ ಇದ್ದೀನಿ. ಆ ವಿಚಾರ ಏನಂತಂದ್ರೆ, ಭೂಮಿಯ ಶುದ್ಧೀಕರಣ ಯಾವ ರೀತಿಯಾಗಿ ಮಾಡಬೇಕು. ಪ್ರತಿಯೊಬ್ಬರು ನಾವು ಮನೆಯನ್ನ ಕಟ್ಟೋದು ಸುಖ ಸಂತೋಷದಿಂದ ನೆಮ್ಮದಿಯಾಗಿ ಬಾಳು ಬಾಳಿ ಬದುಕುವುದಕ್ಕೋಸ್ಕರ. ಹಾಗಿರುವಾಗ ನಾವು ತಗೊಳ್ತಕ್ಕಂಥ ಸೈಟಿನಲ್ಲಿ ಏನೆಲ್ಲ ಕಲ್ಮಶಗಳಿರುತ್ತೋ ನಮ್ಗೆ ಗೊತ್ತಿರೋದಿಲ್ಲ. ಆ ಸೈಟಿನಲ್ಲಿ ಎಲ್ಲಿಂದಲೋ ತಂದಿರ್ತಕ್ಕಂತಹ ಮಣ್ಣನ್ನು ಹಾಕಿರ್ತಾರೆ ಲೆವೆಲ್ ಮಾಡೋದಕ್ಕೋಸ್ಕರ. ಆ ಮಣ್ಣಿನಲ್ಲಿ ಮೂಳೆಗಳಿರ್ಬಹುದು, ಹಳೆಯ ಪಳಿಯುಳಿಕೆಗಳಿರ್ಬಹುದು, ಮಡಿಕೆ ಕುಡಿಕೆಗಳಿರ್ಬಹುದು, ಏನೋ ಕಬ್ಬಿಣದ ಸಾಮಗ್ರಿಗಳಿರ್ಬೋದು, ಏನೋ ಕೆಟ್ಟ ನೆಗೆಟಿವ್ ವಸ್ತುಗಳಿರ್ಬೋದು, ಸತ್ತ ಪ್ರಾಣಿಗಳ ಒಂದು ಅವಶೇಷಗಳು ಕೂಡ ಇರಬಹುದು. ಅವೆಲ್ಲ ನಿಮಗೆ ಒಂದು ನೆಗೆಟಿವ್ ಎನರ್ಜಿಯನ್ನ ಬೀಸ್ತಾ ಇರ್ತವೆ. ಸೊ ಅದರ ಮೇಲೆ ನಾವು ವಾಸ ಇರುವಾಗ ಅದು ನಮಗೆ ಸಾಕಷ್ಟು ಹಾನಿಯನ್ನ ಉಂಟು ಮಾಡುತ್ತೆ. ಕಾಲಕ್ರಮೇಣ ಹೋದಂತೆ ಅದು ನಮಗೆ ತುಂಬಾ ಒಂದು ಒಂದು ಕಷ್ಟಕ್ಕೆ ತಳ್ಳಿಬಿಡುತ್ತೆ. ಒಂದು ಕೆಟ್ಟ ಎನರ್ಜಿಯಾಗಿ ಮಾರ್ಪಾಡಾಗಿ ಅದರಿಂದ ನಮಗೆಲ್ಲ ಅನಾನುಕೂಲವೇ ಜಾಸ್ತಿ. ಅದಷ್ಟೇ ಅಲ್ಲದೆ ಒಂದು ಹಳೆ ಮನೆಯನ್ನ ಖರೀದಿ ಮಾಡಿರ್ತೀರಾ, ಆ ಹಳೆ ಮನೆಯನ್ನ ಒಡೆದು ಹೊಸ ಮನೆ ಕಟ್ಟುವ ಆಸಕ್ತಿ ನಿಮಗ್ ಬಂದಿರುತ್ತೆ. ಅಂತ ಸಂದರ್ಭದಲ್ಲಿ ಆ ಹಳೆ ಮನೆಯನ್ನ ಪಳಿಯುಳಿಕೆ ಸಮೇತ ತೆಗಿಬೇಕಾಗತ್ತೆ. ಅದಕ್ಕಾಗಿನೇ ಒಂದು ವಿಡಿಯೋವನ್ನು ಸಹ ಕೊಟ್ಟಿದ್ದೀನಿ. ಹೊಸ ಮನೆ ಕಟ್ಟುವಾಗ ಹೊಸ ಸೈಟು ಖಾಲಿ ಜಾಗವನ್ನು ಹೇಗೆ ಶುದ್ಧೀಕರಣ ಮಾಡಬೇಕು, ಹಳೆ ಮನೆಯನ್ನ ತೆಗೆದುಕೊಂಡು ಅದನ್ನ ಬೀಳಿಸಿ ಹೊಸದಾಗಿ ಕಟ್ತಾ ಇದ್ರೆ ಸಹಿತ ನೀವು ಈ ಶುದ್ಧಿ ಕಾರ್ಯವನ್ನ ಮಾಡಿಕೊಳ್ಳಲೇಬೇಕಾಗುತ್ತದೆ. ಸೊ ಈ ಶುದ್ಧಿ ಕಾರ್ಯ ಅಂದ್ರೆ ಏನು, ಇದರ ಒಂದು ಮೂಲ ಏನು, ಅಥವಾ ಇದು ಹೇಗೆ ಬಂತು, ಇದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವ ರೀತಿಯಲ್ಲಿ ನೋಡಕ್ ಹೋದಾಗ ಹಿಂದಿನ ಕಾಲದಲ್ಲಿ ಮನೆಗೆ ಐವತ್ತರಿಂದ ನೂರು ಹಸುಗಳನ್ನ ಸಾಕ್ತಾ ಇದ್ರು. ನೂರಾರು ಹಸುಗಳು ಮನೆಯಲ್ಲಿರುವಾಗ ಒಂದು ಆಗ ಈ ತರ ಸೈಟ್ನ ಸಿಸ್ಟಮ್ ಇರ್ಲಿಲ್ಲ, ಒಂದು ಜಮೀನುಗಳ ಸಿಸ್ಟಮ್ ಇತ್ತು. ಆ ಜಮೀನಿನಲ್ಲಿ ಎಲ್ಲಿ ಮನೆಯನ್ನ ಕಟ್ಟಬೇಕಾಗಿದೆಯೋ ಆ ಜಾಗದಲ್ಲಿ ಹಸುಗಳನ್ನ ಕಟ್ತಾ ಇದ್ರು. ನೂರಾರು ಹಸುಗಳನ್ನ ಕಟ್ಟಿದಾಗ ಆ ಹಸುಗಳು ಅಲ್ಲಿ ವಾಸ ತಿಂಗಳಾನುಗಟ್ಲೆ ವಾಸ ಮಾಡಿದಾಗ ಅಲ್ಲಿ ಆ ಹಸುಗಳು ವಾಸ ಮಾಡಿ ಆ ಭೂಮಿಯನ್ನ ಊರ್ಜಿತಗೊಳಿಸ್ತಾ ಇತ್ತು. ಅಲ್ಲಿ ಒಂದು ಧನಾತ್ಮಕ ಶಕ್ತಿ ಕ್ರಿಯೇಟ್ ಆಗ್ತಾ ಇತ್ತು. ಆ ಆ ಹಸುಗಳು ನೀಡ್ತಕ್ಕಂತಹ ಗೋಮೂತ್ರ ಇರಬಹುದು, ಅಲ್ಲಿ ಹಾಕ್ತಕ್ಕಂತಹ ಸಗಣಿ ಇರಬಹುದು, ಅದೆಲ್ಲದರಿಂದ ಭೂಮಿ ಆಟೋಮೆಟಿಕ್ ಆಗಿ ಶುದ್ಧೀಕರಣ ಆಗ್ತಾ ಇತ್ತು.
ಇವತ್ತಿನ ಪರಿಸ್ಥಿತಿನಲ್ಲಿ ಅಥವಾ ಬದಲಾದ ಕಾಲದಲ್ಲಿ, ಬದಲಾದ ಕಾಲಘಟ್ಟದಲ್ಲಿ ಏನಾಯ್ತು, ಒಂದು ಮನೆಗೆ ನೂರಾರು ಹಸುಗಳು ಇರ್ತಕ್ಕಂಥದ್ದು ಒಂದು ಎರಡು ಮೂರು ಹಸುಗಳಿಗೆ ಬಂದು ನಿಂತ್ಕೋತು. ಯಾವಾಗ ಈ ಹಸುಗಳ ಸಂಖ್ಯೆ ಕಡಿಮೆ ಆಯ್ತೋ, ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಒಂದು ಪದ್ಧತಿಯನ್ನು ಹುಟ್ಟಾಕ್ತಾರೆ. ಆ ಪದ್ಧತಿಯೇ ಈ ಶುದ್ಧೀಕರಣ ಪದ್ಧತಿ. ಈ ಶುದ್ಧೀಕರಣ ಪದ್ಧತಿಯಲ್ಲಿ ಯಾರೆಲ್ಲ ಹಸುಗಳನ್ನ ಸಾಕಿದ್ದಾರೆ ಅವರ ಮನೆಯಿಂದ ಗೋಮೂತ್ರವನ್ನ ಕಲೆಕ್ಷನ್ ಮಾಡ್ಕೊಂಡು ಬಂದು ಅದರಿಂದ ಶುದ್ಧಿ ಮಾಡುವಂತ ಒಂದು ಪದ್ಧತಿ. ಈ ಪದ್ಧತಿಯನ್ನ ಹೇಗೆ ಮಾಡಬೇಕು, ಏನೆಲ್ಲ ವಸ್ತುಗಳು ಬೇಕು ಅನ್ನೋದನ್ನ ಹೇಳ್ಕೊಂಡು ನಿಮ್ಗೆ ಬಿಡಿಸಿ ಒಂದು ತರ್ಟಿ ಫೋರ್ಟಿ ಅಳತೆಯ ಸೈಟ್ಗೆ ಏನೆಲ್ಲ ಹಾಕಬೇಕು ಅನ್ನೋದನ್ನ ಇವತ್ತಿನ ಕಾಲಘಟ್ಟದಲ್ಲಿ ಹೆಚ್ಚಾನೆಚ್ಚು ಜನರ ಬಳಿ ಇರುವಂತದ್ದು ತರ್ಟಿ ಫೋರ್ಟಿ ಅಳತೆಯ ಸೈಟು. ಒಂದು ಥರ್ಟಿ ಫೋರ್ಟಿ ಅಳತೆಯ ಸೈಟ್ಗೆ ಏನೆಲ್ಲ ವಸ್ತುಗಳು ಯಾವ ಪ್ರಮಾಣದಲ್ಲಿ ಬೇಕಾಗತ್ತೆ ಅನ್ನೋದನ್ನ ಬೋರ್ಡ್ ಮೇಲೆ ಬರೆದು ನಿಮ್ಗೆ ವಿವರಣಾತ್ಮಕವಾಗಿ ತಿಳಿಸ್ಕೊಡ್ತೇನೆ. ಆ ಪ್ರಕಾರವಾಗಿ ನಿಮ್ಮ ಒಂದು ಸೈಟ್ ಅನ್ನ ಶುದ್ಧೀಕರಣ ಮಾಡಿಕೊಂಡು ನಿಮ್ಮ ಮನೆಯನ್ನ ಕಟ್ಟುವ ಕೆಲಸವನ್ನ ಮುಂದುವರಿಸಿ. ಇವಾಗ ವಿಚಾರವನ್ನ ತಿಳ್ಕೊಳ್ಳೋಣ. ನಮಗೇನೆಲ್ಲ ವಸ್ತುಗಳು ಬೇಕು? ಹಾಗಾದ್ರೆ ನಮಗೆ ಗೋಮೂತ್ರ ಬೇಕಾಗುತ್ತೆ, ಸಗಣಿ ಬೇಕಾಗುತ್ತೆ, ಅರಿಶಿನ ಪುಡಿ ಬೇಕಾಗುತ್ತೆ, ಕಲ್ಲುಪ್ಪು ಬೇಕಾಗುತ್ತೆ ಮತ್ತು ಬಿಳಿ ಸಾಸಿವೆ ಬೇಕಾಗುತ್ತೆ. ಈ ಎಲ್ಲವನ್ನ ಯಾವ ಪ್ರಮಾಣದಲ್ಲಿ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ಕಲ್ಲುಪ್ಪು. ಕಲ್ಲುಪ್ಪು ಇಪ್ಪತ್ತೈದು ಕೆಜಿ ಬೇಕು. ಇದು ಮೂವತ್ತು ನಲವತ್ತು ಅಳತೆಯ ಸೈಟ್ಗೆ. ಈ ಇಪ್ಪತ್ತೈದು ಕೆಜಿ ಉಪ್ಪನ್ನ ಖಾಲಿ ಸೈಟಿನಲ್ಲಿ ಸಂಪೂರ್ಣವಾಗಿ ಹರಡಬೇಕು. ಹರಡಿ ಅದರ ಮೇಲೆ ಒಂದು ಒಂದೆರಡು ಡ್ರಮ್ ನೀರನ್ನು ಬಿಡಬೇಕು. ಆ ನೀರನ್ನು ಬಿಟ್ಟಾಗ ಆ ಉಪ್ಪು ಕರಗಿ ಭೂಮಿಯಲ್ಲಿ ಇಳಿಯುತ್ತೆ. ಇದು ಮೊದಲ ಹಂತ. ಎರಡನೇದಾಗಿ ಗೋಮೂತ್ರ. ಗೋಮೂತ್ರ ಎಷ್ಟು ಬೇಕು? ಗೋಮೂತ್ರ ಒಂದು ಮೂವತ್ತು ನಲವತ್ತು ಅಳತೆಯ ಸೈಟ್ಗೆ ನೂರು ಲೀಟರ್ ಗೋಮೂತ್ರ ಬೇಕಾಗುತ್ತೆ. ನಿಮಗಿದು ಜಾಸ್ತಿ ಅನಿಸ್ತಾ ಇರಬಹುದು, ಆದ್ರೆ ಅಷ್ಟು ದೊಡ್ಡ ಜಾಗವನ್ನು ಶುದ್ಧಿ ಮಾಡೋದಕ್ಕೆ ಇಷ್ಟು ಅವಶ್ಯಕತೆ ಇರುತ್ತೆ. ಮತ್ತೆ ಒಂದು ಗೋಶಾಲೆಗಳಿಗೆ ನೀವು ಹೋಗಿ ಸಂಗ್ರಹ ಮಾಡಿ ತೆಗೆದುಕೊಂಡು ಬರಬೇಕಾಗುತ್ತೆ. ಇವಾಗೇನು ವಾಟರ್ can ನೀವು ಮನೆಗೆ ತಗೊಂಡ್ಬರ್ತೀರಾ ಕುಡಿಯೋದಕ್ಕೆ, ಅಂತ ಕ್ಯಾನ್ ಅಲ್ಲಿ ಒಂದು ಐದು ಕ್ಯಾನ್ ಬೇಕು. ಈ ಗೋಮೂತ್ರದ ನಂತರ ಮೂರನೇ ಐಟಮ್ ಏನಂದ್ರೆ ಅರಿಶಿನ ಪುಡಿ. ಇದು ಐದು ಕೆಜಿ ಬೇಕು. ಐದು ಕೆಜಿ ಅರಿಶಿನ ಪುಡಿ. ಆಮೇಲೆ ಸಗಣಿ ಬೇಕಾಗತ್ತೆ. ಸಗಣಿ ನೀವೊಂದು ಬುಟ್ಟಿ ಅಂತ ಕರಿತೀವಿ, ಮಂಕ್ರಿ ಅಂತ ಕರಿತೀವಿ, ಬುಟ್ಟಿ ಅಂತ ಕರಿತೀವಿ. ಈ ಗೊಬ್ಬರ ಇದ್ ಮಾಡೋದಕ್ಕೆ ತುಂಬೋದಕ್ಕೆ ಬಳಸ್ತಾರಲ್ವ, ಆ ತರ ಸ್ವಲ್ಪ ದೊಡ್ಡ ಬುಟ್ಟಿ ಏನಿರುತ್ತೆ ಅಂತಹ ಬುಟ್ಟಿಯಲ್ಲಿ ಒಂದು ಎರಡು ಬುಟ್ಟಿ ಸಗಣಿ ಬೇಕಾಗತ್ತೆ.
ಆಮೇಲೆ ಇನ್ನೊಂದು ಮುಖ್ಯವಾದ ಐಟಮ್ ಏನಂತಂದ್ರೆ ಅದು ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಕೂಡ ಐದು ಕೆಜಿ ಬೇಕಾಗುತ್ತೆ. ಇಲ್ಲಿ ಪದ್ಧತಿ ಏನು, ಇದನ್ನ ಹೇಗೆ ರೆಡಿ ಮಾಡ್ಕೋಬೇಕು ಇದನ್ನು ತಿಳಿಸ್ಕೊಡ್ತೀನಿ. ಈಗ ಕಲ್ಲುಪ್ಪನ್ನ ಆಗ್ಲೇ ಹೇಳ್ದೆ, ಸೈಟಿಗೆಲ್ಲ ಹರಡಿ ಅದ್ರ ಮೇಲೆ ನೀರನ್ನು ಬಿಡಬೇಕು. ಆ ಕಲ್ಲುಪ್ಪು ಕರಗಿ ಭೂಮಿಯಲ್ಲಿ ಇಳಿದ ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಈ ಗೋಮೂತ್ರವನ್ನ ಒಂದು ಡ್ರಮ್ ನಲ್ಲಿ ಹಾಕೋಬೇಕು. ಒಂದು ಡ್ರಮ್ಮಿನಲ್ಲಿ ಗೋಮೂತ್ರ ಹಾಕ್ಬೇಕು. ಆ ಗೋಮೂತ್ರದಲ್ಲಿ ಈ ಸಗಣಿಯನ್ನ ಹಾಕ್ಬೇಕು. ಸಗಣಿಯನ್ನ ಹಾಕಿ ಚೆನ್ನಾಗಿ ಕಲಸ್ಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ತಾ ಹೋದಾಗ ಅದೆಲ್ಲ ಕರಗುತ್ತೆ. ಅದು ಕರಗದ ಮೇಲೆ ಈ ಅರಿಶಿನ ಪುಡಿಯನ್ನು ಹಾಕ್ಬೇಕು. ಅರಿಶಿನ ಪುಡಿಯನ್ನು ಸಹಿತ ಹಾಕಿ ಸರಿಯಾಗಿ ಮಿಶ್ರಣ ಮಾಡಬೇಕು. ಅವೆಲ್ಲ ಮಿಶ್ರಣ ಆದ್ಮೇಲೆ ಆ ಒಂದು ಮಿಶ್ರಣವನ್ನ ಏನ್ ಈ ಈ ಇದರಲ್ಲಿ ಈ ಡ್ರಮ್ ನಲ್ಲಿ ಸಂಗ್ರಹ ಮಾಡಿದಿರೋ ಈ ಮಿಶ್ರಣವನ್ನ ಒಂದು ಚಿಕ್ಕ ಬಕೆಟ್ ತಗೊಂಡು ಎಲ್ಲ ಸೈಟ್ಗೆ, ಪೂರ್ತಿ ಸೈಟ್ಗೆ ಹರಡಬೇಕು. ಎಲ್ಲ ಸೈಟ್ಗೆ ಹರಡಿ ಅದೆಲ್ಲಾ ಜಾಗವನ್ನು ಸಂಪೂರ್ಣ ಒದ್ದೆ ಮಾಡ್ಬೇಕು. ಅದರಿಂದ ಯಾವುದೋ ಜಾಗನೂ ಮಿಸ್ ಆಗ್ಬಾರ್ದು. ಅದನ್ನ ಖಾಲಿ ಆಗೋಷ್ಟು ಅಷ್ಟನ್ನು ಬಳಕೆ ಮಾಡ್ಬೇಕು, ಯಾವುದನ್ನು ವೇಸ್ಟ್ ಮಾಡಬಾರ್ದು. ಇದು ಮುಗಿದ ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಮತ್ತೆ ಒಂದೆರಡು ಡ್ರಮ್ ನೀರನ್ನ ಅದ್ರ ಮೇಲೆ ಎಲ್ಲ ಕಡೆ ಚೆಲ್ಲಬೇಕು. ಈ ಎಲ್ಲಾ ಪ್ರೊಸೆಸ್ ಮುಗಿದ್ಮೇಲೆ ಎಲ್ಲ ಈ ಏನ್ ಮಿಶ್ರಣ ಇದೆ ಅದೆಲ್ಲ ಹಾಕಿ ಆದ್ಮೇಲೆ ಒಂದೆರಡು ಬ್ಯಾರಲ್, ಒಂದೆರಡು ಡ್ರಮ್ ನೀರು ಬೇಕಾಗುತ್ತೆ. ಆ ನೀರನ್ನು ಸಹ ಅದ್ರ ಮೇಲೆ ಹಾಕಿ ಸ್ವಲ್ಪ ವೇಟ್ ಮಾಡಿ. ಆಮೇಲೆ ಏನ್ ಬಿಳಿ ಸಾಸಿವೆ ಇದೆ, ಈ ಬಿಳಿ ಸಾಸಿವೆಯನ್ನ ಈ ರಾಗಿಯನ್ನ ಹೊಲದಲ್ಲಿ ಹೇಗೆ ಚೆಲ್ತಾರಲ್ವಾ ಆ ಬೀಜ ಹಾಕುವಾಗ, ಆ ತರ ಬಿಳಿ ಸಾಸಿವೆಯನ್ನ ಸಂಪೂರ್ಣ ನಿಮ್ಮ ಸೈಟಲ್ಲಿ ಚೆಲ್ಲಿ ಆಮೇಲೆ ಈ ಶುದ್ಧಿ ಕಾರ್ಯದ ಇದು ಕೊನೆಯ ಹಂತ. ಇಷ್ಟು ಮಾಡಿ ನೀವು ಬಿಟ್ಬಿಡಿ. ಒಂದು ನಾಲ್ಕರಿಂದ ಐದು ದಿನದಲ್ಲಿ ಅದು ಮೊಳಕೆ ಬರುತ್ತೆ, ಒಂದು ಫಲವತ್ತಾಗಿ ಮೊಳಕೆ ಬರುತ್ತೆ. ಆ ರೀತಿಯಾಗಿ ಸಂಪೂರ್ಣ ಸೈಟಲ್ಲಿ ಬಂದಿದೆ ಅಂತಂದ್ರೆ ನೀವು ಅದೃಷ್ಟ ಮಾಡಿದೀರಾ ಅಂತ ಅರ್ಥ. ನಿಮ್ಮ ಕೆಲಸ ಪ್ರಾರಂಭ ಮಾಡೋದಕ್ಕೆ ಅದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಭೂಮಿ ಅಂತ ಅರ್ಥ. ನೀವು ಅಕಸ್ಮಾತ್ ಯಾವ್ದಾದ್ರೂ ಒಂದು ಭಾಗದಲ್ಲಿ ಒಂದು ಒಂದು ಇಷ್ಟು ಭಾಗದಲ್ಲಿ ಅಲ್ಲಿ ಬರ್ತಾ ಇಲ್ಲ ಮೊಳಕೆ ಅಂದಾಗ ಏನ್ ಮಾಡ್ಬೇಕು ಅಂದ್ರೆ ಆ ಭಾಗದಲ್ಲಿ ಸ್ವಲ್ಪ ಅಗದು ನೋಡ್ಬೇಕು, ಕೆಳಗಡೆ ಏನಿದೆ ಅಂತೇಳಿ. ಕೆಳಗಡೆ ಏನಾದ್ರೂ ಬೇಡದೇ ಇರುವಂತಹ ವಸ್ತುಗಳು ಆಗ್ಲೇ ಹೇಳ್ದೆ ನಿಮ್ಗೆ, ಏನೋ ಮೂಳೆಗಳು ಸಿಗ್ಬೋದು, ಕೆಲವೊಂದು ಹಳೆ ಮಡಿಕೆ ಕುಡಿಕೆಗಳು ಸಿಗ್ಬೋದು, ಏನೋ ಕೆಟ್ಟ ಪದಾರ್ಥಗಳು ಸಿಗ್ಬೋದು. ಆ ತರ ಏನಾದ್ರೂ ಈ ಕೆಟ್ಟ ಪದಾರ್ಥಗಳು ಸಿಕ್ಕಿದ್ರೆ ಅದನ್ನೆಲ್ಲ ತೆಗೆದು ಹೊರಗೆ ಹಾಕಿ ನಿಮ್ಮ ಮನೆಯನ್ನ ನೀವು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ಕೋಬಹುದು. ಇವಾಗ ಖಾಲಿ ಸೈಟ್ ಇರುತ್ತೆ. ನಿಮ್ಮ ಖಾಲಿ ಸೈಟ್ ಇದ್ದಾಗ ಕನಿಷ್ಠ ಒಂದು ಅಡಿ ಮೇಲ್ ಮೇಲ್ಪದರದ ಮಣ್ಣನ್ನ ತೆಗೆದು ಹೊರಗಡೆ ಹಾಕ್ಬಿಡಿ. ಎಲ್ಲಾದ್ರೂ ಗುಂಡಿ ಇದ್ರೆ ಗುಂಡಿ ಮುಚ್ಚಿ, ಆ ರೀತಿಯಾಗಿ ಅದನ್ನ ಹೊರಗಡೆ ಹಾಕಿದ ಮೇಲೆ ಆಮೇಲೆ ಈ ಶುದ್ಧಿ ಕಾರ್ಯ ಪ್ರಾರಂಭ ಮಾಡಬೇಕು. ಮತ್ತೆ ನಿಮ್ಮ ಭೂಮಿ ಪೂಜೆ ಯಾವಾಗ ಅಂತ ಪ್ರಶ್ನೆ ಬರುತ್ತೆ. ಈ ಶುದ್ಧಿ ಕಾರ್ಯ ಆದ್ಮೇಲೆ ಭೂಮಿ ಪೂಜೆ ಮಾಡ್ಬೇಕು. ಈ ಶುದ್ಧಿ ಕಾರ್ಯ ಮಾಡಿದ್ರೆ ಭೂಮಿ ಪೂಜೆ ಮಾಡಬೇಕಾದ ಅನಿವಾರ್ಯತೆ ಕೂಡ ಇಲ್ಲ. ಅಂದ್ರೆ ಅಷ್ಟು ಶುದ್ಧವಾಗ್ಬಿಡುತ್ತೆ ನಿಮ್ ಭೂಮಿ, ನಿಮ್ ಕೆಲಸ ಪ್ರಾರಂಭ ಮಾಡಬಹುದು. ಇನ್ನು ಹಳೆ ಮನೆ ಇದ್ದಾಗ ಹೇಗ್ ಮಾಡ್ಬೇಕು? ಹಳೆ ಮನೆ ಇದ್ದಾಗ ಹಳೆ ಮನೆಯ ಯಾವುದೇ ಪಳೆಯುಳಿಕೆನೂ ಉಳಿಬಾರದು. ಆ ರೀತಿಯಾಗಿ ಅದರ ಸಂಪೂರ್ಣ ಬುಡ ಸಹಿತ ಅದನ್ನ ತೆಗೆದು ಆಮೇಲೆ ಶುದ್ಧಿ ಕಾರ್ಯ ಮಾಡಿ ಆಮೇಲೆ ಕೆಲಸ ಪ್ರಾರಂಭ ಮಾಡ್ಬೇಕು. ಈ ರೀತಿಯಾಗಿ ಈ ಶುದ್ಧಿ ಕಾರ್ಯದ ಹಂತಗಳು, ಇಷ್ಟು ಹಂತಗಳ ಮೂಲಕ ಈ ಶುದ್ಧಿ ಕಾರ್ಯ ನಡೆಯುವಂಥದ್ದು. ಈ ಶುದ್ಧಿ ಕಾರ್ಯ ಮಾಡಿ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ನಿಮಗೆ ನಿಮ್ಮ ಮನೆಗೆ ನೀವು ಅಲ್ಲಿ ವಾಸ ಮಾಡ್ತಾ ಮಾಡುವಂಥವ್ರು ಯಾರ್ಯಾರು ಇರೀರೋ ಅವರೆಲ್ಲರಿಗೂ ಒಂದು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನ ನೀಡುತ್ತೆ. ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ನಿಮ್ಮ ಮನೆಯ ಕೆಲಸವೂ ಸುಗಮವಾಗಿ ನಡೆಯುತ್ತೆ. ಅದೇ ರೀತಿಯಲ್ಲಿ ಮನೆ ಕಟ್ಟಿ ಅಲ್ಲಿ ವಾಸ ಮಾಡಿ ಪ್ರಾರಂಭ ಮಾಡಿದ್ಮೇಲೆ ನಿಮ್ಮ ಮನಸ್ಸಲ್ಲಿ ಯಾವುದೇ ಯಾವುದೇ ರೀತಿಯ ಡೌಟ್ಗಳಿರಲ್ಲ. ಇಲ್ಲಿ ಏನೋ ಭೂಮಿಯಲ್ಲಿ ಏನೋ ಇತ್ತೇನೋ, ಅದಿತ್ತೇನೋ, ಈ ಈ ಭೂಮಿಯಿಂದ ಹಿಂಗಾಯ್ತೇನೋ, ಇಲ್ಲಿ ಬಂದ್ಮೇಲೆ ಹಿಂಗಾಯ್ತೇನೋ, ಏನೇನೋ ಆಲೋಚನೆಗಳು ಇವತ್ತಿನ ಜನರಿಗೆ ಬರ್ತಾ ಇರುತ್ತೆ. ಆ ತರದ ಯಾವುದೇ ಡೌಟ್ಗಳು ಬರೋದಿಲ್ಲ. ಈ ಭೂಮಿ ಶುದ್ಧಿಯನ್ನ ಮಾಡ್ಕೊಂಡ್ಮೇಲೆ ನೀವು ಮನೆ ಕಟ್ಟಿದ್ದೆ ಆದಲ್ಲಿ, ಮನೆ ಕಟ್ಟಿ ಅಲ್ಲಿ ವಾಸ ಮಾಡಲು ಪ್ರಾರಂಭ ಮಾಡಿದ ಮೇಲೆ ನಿಮಗೆ ಅಲ್ಲಿ ಕೂಡ ಒಂದು ಒಳ್ಳೆಯ ಧನಾತ್ಮಕ ಶಕ್ತಿ ಕೂಡ ಸಿಗುತ್ತೆ, ಆರೋಗ್ಯ ಭಾಗ್ಯಗಳು ಸಿಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಮುಂದಿನ ಜೀವನ ಸುಭಿಕ್ಷವಾಗಿರಲಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಈ ಶುದ್ಧಿ ಕಾರ್ಯವನ್ನ ಪ್ರತಿಯೊಬ್ಬರು ಮಾಡಿ, ಅದೇನು ಕಷ್ಟ ಅಲ್ಲ. ನಿಮ್ಮ ಸುತ್ತಮುತ್ತಲಿನ ಗೋಶಾಲೆಗಳಿಂದ ಈ ಒಂದು ಗೋಮೂತ್ರ ಇರ್ಬೋದು, ಸಗಣಿ ಇರ್ಬೋದು, ಇವೆಲ್ಲವನ್ನ ಕಲೆಕ್ಷನ್ ಮಾಡಿ ಆ ಗೋಶಾಲೆಗೂ ಸಹ ನಿಮ್ಮ ಕಡೆಯಿಂದ ಒಂದು ಸೇವೆಯನ್ನ ಮಾಡಿ ಅನ್ನುವಂತಹ ಮಾತನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರವನ್ನ ನೀವು ಪಾಲಿಸಿ ನಿಮ್ಮ ಜೀವನವನ್ನ ಸಮೃದ್ಧಗೊಳಿಸಿಕೊಳ್ಳಿ ಅಂತ ಹೇಳ್ತಾ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ, ಲೈಕ್ ಬಟನ್ ಒತ್ತೋದನ್ನ ಮರಿಬೇಡಿ. ನಿಮ್ಗೆ ಏನೇ ಪ್ರಶ್ನೆಗಳಿದ್ರು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.